ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 18 ಮತ್ತು 19ನೇ ಕಂತಿಗಾಗಿ ಕಾಯ್ತಾ ಇರತಕ್ಕಂತಹ ಎಲ್ಲ ಮಹಿಳೆಯರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್. ಇಂದು ಈ 13 ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳೆಯರಿಗೆ ಹಣ ಜಮಾ ಆಗ್ತಾ ಇದೆ. ಸೊ ಹಾಗಾದ್ರೆ ಈ ಒಂದು 13 ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿರ್ಬೋದು, ನಿಮ್ಮ ಖಾತೆಗಳಿಗೂ ಕೂಡ ಹಣ ಜಮಾ ಆಗುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಹೀಗಾಗಿ ಬಹಳ ಇಂಪಾರ್ಟೆಂಟ್ ಮಾಹಿತಿ. ಅದೇ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆಯ 18ನೇ ಕಂತಿನ ಹಣ ಆಗಿರಲಿ, 17ನೇ ಕಂತಿನ ಹಣ ಆಗಿರಲಿ, ಅಥವಾ 16ನೇ ಕಂತಿನ ಹಣ ಜಮಾ ಆಗ್ತಾ ಇಲ್ಲಪ್ಪ ಅಂದ್ರೆ ಏನ್ ಮಾಡಬೇಕು? ಸೊ ಈ ಒಂದು ಕೆಲಸ ಮಾಡಿದ್ರೆ ನಿಮಗೆ ಪ್ರತಿಯೊಬ್ಬರಿಗೂ ಕೂಡ ಹಣ ಜಮಾ ಆಗುತ್ತೆ. ಹಾಗಾದ್ರೆ ಬನ್ನಿ, ಯಾವ ಕೆಲಸ ಮಾಡಬೇಕು, ಪ್ರತಿಯೊಂದು ಮಾಹಿತಿಯನ್ನ ನಾನು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ 18 ಮತ್ತು 19ನೇ ಕಂತಿನ ಹಣ ಈಗಾಗಲೇ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ 18ನೇ ಕಂತಿನ ಹಣ ಆದರೂ ಸುಮಾರು 50 ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳಿಗೆ ಜಮಾ ಆಗಿದೆ ಅಂತ ಹೇಳ್ಬೋದು. ಇನ್ನು ಉಳಿದಂತಹ ಫಲಾನುಭವಿಗಳು ಕಾಯ್ತಾ ಇದ್ದಾರೆ, ಇಂದು ಜಮಾ ಆಗತ್ತೆ, ನಾಳೆ ಜಮಾ ಆಗತ್ತೆ ಅಂತ ಹೇಳ್ಬಿಟ್ಟು. ಆಲ್ರೆಡಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರುವಂತಹ ಮಾಹಿತಿ ಪ್ರಕಾರ ಮೊನ್ನೆ ಮಾಧ್ಯಮದಲ್ಲಿ ಕೇಳಿದಾಗ ಆಲ್ರೆಡಿ ನಾನು ಈಗಾಗಲೇ ಬಿಡುಗಡೆ ಮಾಡಿ ರಂಜಾನ್ ಹಬ್ಬನೂ ಆಯಿತು, ಯುಗಾದಿ ಹಬ್ಬನೂ ಆಯಿತು, ಆಲ್ರೆಡಿ ಎಲ್ಲರ ಖಾತೆಗಳಿಗೆ ಹೋಗಿ ಮುಟ್ಟಿದೆ, ಬಹುಶಃ ನಿಮಗೆ ಇನ್ನೂ ಮಾಹಿತಿ ಸಿಕ್ಕಿಲ್ಲ ಅನ್ಸತ್ತೆ ಅಂತ ಹೇಳ್ಬಿಟ್ಟು ಆ ಪ್ರೆಸ್ದವರ ಮುಂದೆ ಈ ಒಂದು ಮಾಹಿತಿಯನ್ನ ಇಟ್ಟಿದ್ರು. ಆದ್ರೆ 18ನೇ ಕಂತಿನ ಹಣ ಎಲ್ಲರಿಗೂ ಕೂಡ ಜಮಾ ಆಗಿ ಕ್ಲಿಯರ್ ಆಗಿರ್ಲಿಲ್ಲ, ಜಮಾ ಆಗ್ತಾ ಇತ್ತು. ಸದ್ಯಕ್ಕೆ ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳು ಬಾಕಿ ಇರುವಂತಹ ಕಾರಣಕ್ಕಾಗಿ ಇನ್ನೂ ಜಮಾ ಆಗ್ತಾನೆ ಇದೆ. ಸದ್ಯಕ್ಕೆ ನಿಮಗೆ ಇದೇ ತಿಂಗಳಲ್ಲಿ 17, 18, 19, 20ನೇ ಕಂತಿನ ಹಣ ಬರಲಿದೆ. ಅಂದ್ರೆ ಜನವರಿ, ಫೆಬ್ರವರಿ, ಮಾರ್ಚ್ ತಿಂಗಳದು. ಜನವರಿ ಅಂದ್ರೆ 18, ಫೆಬ್ರವರಿ ಅಂದ್ರೆ 19, ಮಾರ್ಚ್ ಅಂದ್ರೆ 20. ಮಾರ್ಚ್ ಕೂಡ ಎಂಡ್ ಆಗಿದೆ ಆಲ್ರೆಡಿ. ಅದಕ್ಕಾಗಿ ಈ ಒಂದು ತಿಂಗಳಲ್ಲಿ ಟೋಟಲಿ 3 ಕಂತಿನ ಹಣ ಬರಬೇಕು. ಮತ್ತೆ ಮೇನಲ್ಲಿ ಏಪ್ರಿಲ್ ತಿಂಗಳ ಹಣ, ಮತ್ತೆ ಜೂನ್ನಲ್ಲಿ ಮೇ ತಿಂಗಳ ಹಣ, ಜುಲೈನಲ್ಲಿ ಜೂನ್ ತಿಂಗಳ ಹಣ, ಈ ರೀತಿ ಒಂದು ತಿಂಗಳದ ಹಣ ಇನ್ನೊಂದು ತಿಂಗಳಲ್ಲಿ ಜಮಾ ಆಗ್ತಾ ಬಂದ್ರೆ ಬೆಟರು. ಅಂದ್ರೆ ಒಂದು ತಿಂಗಳದ ಹಣ ಒಂದು ತಿಂಗಳಲ್ಲಿ ಜಮಾ ಆಗ್ತಾ ಹೋದ್ರೆ ಯಾವುದೇ ತೊಂದರೆ ಇರೋದಿಲ್ಲ, ಪ್ರಾಬ್ಲಮ್ ಇರೋದಿಲ್ಲ. ಪ್ರತಿಯೊಂದು ತಿಂಗಳ ಹಣ ಜಮಾ ಆಗ್ತಾನೆ ಇರುತ್ತೆ. ಹೇಗೆ ಗೌರ್ಮೆಂಟ್ ನೌಕರಸ್ಥರ ಈಗ ಪೇಮೆಂಟ್ ಜಮಾ ಆಗ್ತಾ ಇರತ್ತೆ, ಒಂದು ತಿಂಗಳು ದುಡಿಮೆ ಮಾಡಿದ್ರೆ ಇನ್ನೊಂದು ತಿಂಗಳು ಜಮಾ ಆಗ್ತಾ ಇರತ್ತೆ, ಇದೇ ರೀತಿ ಇಲ್ಲಿ ಕೂಡ ಜಮಾ ಆಗುತ್ತೆ. ಅದಕ್ಕೆ 3 ಕಂತಿನ ಹಣವನ್ನ ಬಿಡುಗಡೆ ಮಾಡಬೇಕು. ಸುಮಾರು 51,000 ಕೋಟಿಯನ್ನ ಆ ಗ್ಯಾರಂಟಿ ಯೋಜನೆಗಳಲ್ಲಿ ಮೀಸಲಿಡಲಾಗಿದೆ. ಅದರಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಹೆಚ್ಚಿನ ಆದ್ಯತೆ ನೀಡಲಾಗ್ತದೆ. ಸದ್ಯಕ್ಕೆ ಈಗ 2,500 ಕೋಟಿ ಹಣವನ್ನ ರಿಲೀಸ್ ಮಾಡಿದ್ದಾರೆ. ಯಾವ ಹಣ ಅಂದ್ರೆ ನಿಮಗೆ ಗುಡ್ ನ್ಯೂಸ್, 19ನೇ ಕಂತಿನ ಹಣ ರಿಲೀಸ್ ಆಗಿದೆ. ಆಲ್ರೆಡಿ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದಿದೆ. ಅಲ್ಲಿಂದ ಗ್ರಾಮ ಪಂಚಾಯಿತಿಗಳಿಗೆ ಹೋಗಿ ವಾಪಸ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರಲಿಕ್ಕೆ ಇನ್ನೆರಡು ಮೂರು ದಿನ ತೆಗೆದುಕೊಳ್ಳುತ್ತೆ ಅಷ್ಟೇ. ಆದ್ರೆ ನಿಮಗೆ 18ನೇ ಕಂತಿನ ಹಣ ಕ್ಲಿಯರ್ ಆದ್ಮೇಲೆ ನಿಮಗೆ 19ನೇ ಕಂತಿನ ಹಣ ಸಿಗೋದು.
ನೀವು ಯಾರ್ಯಾರು ಬಾಕಿ ಇದ್ದೀರಿ ನೋಡಿ, ನಿಮ್ಮ ಖಾತೆಗಳಿಗೆ 18ನೇ ಕಂತಿನ ಹಣ ಸಿಕ್ಕತ್ತೆ. ಆ ತದನಂತರ 19ನೇ ಕಂತಿನ ಹಣ ಬರುತ್ತೆ. ಒಂದು ವೇಳೆ ನಿಮಗೆ 16 17ನೇ ಕಂತಿನ ಹಣ ಜಮಾ ಆಗಿದ್ದೆ ಆದರೆ 18ನೇ ಕಂತಿನ ಹಣ ಕೂಡ ಜಮಾ ಆಗೇ ಆಗತ್ತೆ. ಒಂದು ವೇಳೆ 16 ಕಂತು ಜಮಾ ಆಗಿಲ್ಲ, 17ನೇ ಕಂತು ಜಮಾ ಆಗಿಲ್ಲ ಅಂದರೆ 18ನೇ ಕಂತು ಅಷ್ಟೇ ಅಲ್ಲ ಕಣ್ರಿ, ಮುಂದೆ ಬರ್ತಕ್ಕಂತಹ ಯಾವ ಕಂತುಗಳು ಕೂಡ ಜಮಾ ಆಗೋದಿಲ್ಲ. ಹೀಗಾಗಿ ನೀವು ಯಾಕೆ ಜಮಾ ಆಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಪ್ರಾಬ್ಲಮ್ ಅನ್ನ ಕಂಡುಹಿಡಿಬೇಕಾಗತ್ತೆ. ಆಮೇಲೆ ಅದಕ್ಕೆ ಸೊಲ್ಯೂಷನ್ ಕೊಡ್ಲಿಕ್ಕೆ ಸಾಧ್ಯ. ಏನ್ ಪ್ರಾಬ್ಲಮ್ ಆಗ್ತಾ ಇದೆ, ಏನಾದರೂ ತಾಂತ್ರಿಕ ದೋಷದಿಂದ ಆದಾಯ ತೆರಿಗೆ ಅಂತ ಬರ್ತಾ ಇದೆಯಾ ಗೃಹಲಕ್ಷ್ಮಿ ಸ್ಟೇಟಸ್ನಲ್ಲಿ, ಅಥವಾ ನಿಮ್ಮ ರೇಷನ್ ಕಾರ್ಡು BPL ದಿಂದ APL ಗೆ ಕನ್ವರ್ಟ್ ಮಾಡಲಾಗಿದೆಯಾ, ಅಥವಾ ನಿಮ್ಮ ರೇಷನ್ ಕಾರ್ಡೇ ರದ್ದು ಮಾಡಲಾಗ್ತದೆಯಾ, ಇಂತಹ ಎಲ್ಲ ಮಾಹಿತಿಗಳನ್ನ ನೀವು ಕಲೆಕ್ಟ್ ಹಾಕೊಳ್ಬೇಕು. ಯಾಕಂದ್ರೆ ನಿಮಗೆ ಏನು ಪ್ರಾಬ್ಲಮ್ ಆಗ್ತಾ ಇದೆ, ಯಾಕೆ ಹಣ ಜಮಾ ಆಗ್ತಾ ಇಲ್ಲ, ಅದನ್ನ ನೀವು ಗುರುತು ಹಿಡ್ಕೊಳ್ಬೇಕು. ಈಗಾಗಲೇ ಆಲ್ಮೋಸ್ಟ್ 15 14 ಇವೆಲ್ಲ ಕಂತುಗಳು ಕೂಡ ಜಮಾ ಆದ್ಮೇಲೆ 16 17ನೇ ಕಂತಿನ ಹಣ ಕೂಡ ಜಮಾ ಆಗಿರತ್ತೆ. ಯಾರಿಗೆ ಜಮಾ ಆಗಿದೆ ನೋಡಿ, 15ನೇ ಕಂತು 16 17 ಕೂಡ ಜಮಾ ಆಗಿರತ್ತೆ. ಯಾಕಂದ್ರೆ ನೀವು ಎಲಿಜಿಬಲ್ ಇದ್ದೀರಾ ಅಂತ ಹೇಳ್ಬಿಟ್ಟು 15ನೇ ಕಂತಿನ ಹಣ ಹಾಕಿದ್ದಾರೆ. ಯಾಕಂದ್ರೆ ಅಲ್ಲಿ ಬಹಳಷ್ಟು ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಆದ್ಮೇಲೆ ಹಣವನ್ನು ಹಾಕಲಾಗಿದೆ. ಅದಕ್ಕೋಸ್ಕರ ನೀವು ಎಲಿಜಿಬಲ್ ಇದ್ದೀರಾ ಅಂತ ಹೇಳ್ಬಿಟ್ಟು 15 ಮತ್ತು 16 17 ಕೂಡ ಹಾಕಿರ್ತಾರೆ. ಇನ್ನು ಕೆಲವೊಂದಿಷ್ಟು ಜನರಿಗೆ ಬಂದಿರೋದಿಲ್ಲ. ಆ ಕಾರಣ ಏನು ಅನ್ನುವಂಥದ್ದನ್ನ ಕಂಡು ಹಿಡ್ಕೊಳ್ಳಿ. ಗೃಹಲಕ್ಷ್ಮಿ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ, ತಾಂತ್ರಿಕ ದೋಷದಿಂದ ಏನಾದರೂ ಬರ್ತಾ ಇದೆಯಾ, ಅಥವಾ ರೇಷನ್ ಕಾರ್ಡನ್ನು ಚೆಕ್ ಮಾಡ್ಕೊಳ್ಳಿ. ಆಹಾರ ಇಲಾಖೆ ವೆಬ್ಸೈಟ್ಗೆ ಹೋಗಿ ಈ ಎರಡು ಕೆಲಸವನ್ನು ನೀವು ಗ್ರಾಮವನ್ನು ಕರ್ನಾಟಕವನ್ಗಳಿಗೆ ಹೋಗಿ ಮಾಡ್ಕೊಳ್ಬೋದು. ನಿಮ್ಮ ಮೊಬೈಲಲ್ಲಿ ನೀವು ರೇಷನ್ ಕಾರ್ಡನ್ನು ಚೆಕ್ ಮಾಡ್ಕೊಳ್ಬೋದು. ಆದರೆ ಗುದ್ದಾಟ ಬೇಡ, ಆ ಸ್ಟೇಟಸ್ ಹೇಗಾದರೂ ಚೆಕ್ ಮಾಡಿಸ್ಕೊಳ್ಬೇಕು. ಅಲ್ಲೇ ಹೋಗಿ ನೀವು ಅದನ್ನು ಕೂಡ ಚೆಕ್ ಮಾಡಿಸ್ಕೊಳ್ಳಿ. ಅದಾದಮೇಲೆ ಇನ್ನು ಬಹಳಷ್ಟು ಮಹಿಳೆಯರದು ಮುಖ್ಯವಾಗಿ ಇದೇ ಕಾರಣ ಆಗ್ತಾ ಇದೆ. ಯಾವ ಕಾರಣ ಅಂದರೆ ನಿಮ್ಮ ಬ್ಯಾಂಕ್ ಅಕೌಂಟು ಚಾಲ್ತಿಯಲ್ಲಿಲ್ಲ, ನಿಮ್ಮ ಬ್ಯಾಂಕ್ ಅಕೌಂಟನ್ನು ನೀವು ಟ್ರಾನ್ಸಾಕ್ಷನ್ ಮಾಡಿಸಿಲ್ಲ, ಅಮೌಂಟ್ ಹಾಕೋದು ತೆಗೆದು ಮಾಡಿಸಿರೋದಿಲ್ಲ. ಅದಕ್ಕೋಸ್ಕರ ನಿಮ್ಮ ಅಕೌಂಟು ಡೆಡ್ ಅಕೌಂಟ್ ಅಂತ ಆಗಿರುತ್ತೆ. ಹೀಗಾಗಿ ಬಹಳಷ್ಟು ಮಹಿಳೆಯರು, ಅದರಲ್ಲಿ ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರು ಟ್ರಾನ್ಸಾಕ್ಷನ್ ಮಾಡದಿರುವಂತಹ ಕಾರಣಕ್ಕಾಗಿ ನಿಮಗೆ ಗೃಹಲಕ್ಷ್ಮಿ ಹಣ ಬರೋದಿಲ್ಲ, ವಾಪಸ್ಸಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿಬಿಡುತ್ತೆ. ನಿಮ್ಮ ಅಕೌಂಟ್ವರೆಗೂ ಕೂಡ ಬರುತ್ತೆ, ಮತ್ತೆ ವಾಪಸ್ಸು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಹೋಗಿಬಿಡುತ್ತೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ನಿಮ್ಮ ಅಕೌಂಟನ್ನು ಕೂಡ ಚೆಕ್ ಮಾಡಿಸ್ಕೊಳ್ಳಿ. ಇನ್ನು ಮುಖ್ಯವಾದ ಮಾಹಿತಿ 13 ಜಿಲ್ಲೆಗಳನ್ನು ನಾವು ತಿಳಿದುಕೊಳ್ಳೋದಾದರೆ ಯಾದಗಿರಿ, ಬಳ್ಳಾರಿ, ಗದಗ, ಹಾಸನ, ಕೊಡಗು, ಅದೇ ರೀತಿಯಾಗಿ ಬೀದರ, ಮಂಡ್ಯ, ಮತ್ತು ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ವಿಜಯನಗರ ಜಿಲ್ಲೆ, ಅದೇ ರೀತಿಯಾಗಿ ಬೆಳಗಾವಿ ಜಿಲ್ಲೆ, ಮತ್ತು ಇದು ಒಂದು ಚಿತ್ರದುರ್ಗ ಜಿಲ್ಲೆಗೆ ಹಣ ಬರ್ತಾ ಇರ್ತಕ್ಕಂಥದ್ದು. ಈ ಒಂದು ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಇರ್ತಕ್ಕಂತಹ ಫಲಾನುಭವಿಗಳಿಗೆ ಮತ್ತು ಯಾರು ಪೆಂಡಿಂಗ್ ಉಳಿದಿದ್ರಿ, ಸೊ ಅವ್ರಿಗೂ ಕೂಡ ಜಮಾ ಆಗತ್ತೆ. ಪೆಂಡಿಂಗ್ ಯಾರ್ಯಾರು ಈಗ ಬಹಳಷ್ಟು ಜನ ಇನ್ನೂ ಕೂಡ ಇದ್ದೀರಿ ಪೆಂಡಿಂಗ್, ಸೊ ನಿಮ್ಮ ಎಲ್ಲರ ಖಾತೆಗಳಿಗೆ ಇನ್ನು 2-3 ದಿನಗಳಲ್ಲಿ ಕ್ಲಿಯರ್ ಮಾಡಿ ನೆಕ್ಸ್ಟ್ 19ನೇ ಕಂತಿನ ಹಣ ಬಿಡುಗಡೆ ಮಾಡ್ತೀವಿ ಅನ್ನುವಂತಹ ಮಾಹಿತಿ ಇಲ್ಲಿ ಸಿಕ್ಕಿರ್ತಕ್ಕಂಥದ್ದು. ಸೊ ನೋಡಿ, ಲೇಟೆಸ್ಟ್ ಆಗಿ ಇಷ್ಟು ಅಪ್ಡೇಟ್ ಸಿಕ್ಕಿತ್ತು ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬೈ, ಟೇಕ್ ಫ್ರೆಂಡ್ಸ್.